ಶರಣ ಸತ್ಯಕ್ಕ ಅಂತ ಅಂತರಂಗದಲ್ಲಿ ಮೋಸ, ದುರಾಸೆ ಮತ್ತು ದುರಾಲೋಚನೆಗೆ ಸುಳಿವು ಸಿಗದಂತೆ ಬಹಿರಂಗವಾಗಿ ಕೇವಲ ಪೂಜೆ, ಅರ್ಚನೆ, ಮಂತ್ರ ಜಪಿಸಿದ್ರೆ ಮಾತ್ರ ಪ್ರಯೋಜನವಿಲ್ಲ ಎಂದು ಹೇಳ್ತಾಳೆ. ಅಂದ್ರೆ ಶರಣ ಸತ್ಯಕ್ಕೆ ಏನ್ ಹೇಳ್ತಾರೆ, ಅಂತರಂಗದಲ್ಲಿ ಮೋಸ, ದುರಾಸೆ, ದುರಾಲೋಚನೆ ಅದನ್ನ ಮೈಗೂಡಿಸ್ಕೊಂಡ್ಬಿಟ್ಟು, ಅಂತರಂಗದಲ್ಲಿ ಅದೇ ವಿಚಾರಗಳನ್ನು ಮೂಡಿಸ್ಕೊಂಡ್ಬಿಟ್ಟು ಕೇವಲ ಪೂಜೆ, ಅರ್ಚನೆ, ಮಂತ್ರವನ್ನು ಜಪಿಸೋದ್ರ ಮೂಲಕ ಪೂಜೆ ಮಾಡ್ತಾ ಇದ್ರೆ, ದೇವರನ್ನ ಆರಾಧನೆ ಮಾಡ್ತಾ ಇದ್ರೆ ಆದ್ರದ ಪುಣ್ಯ ಲಭ್ಯ ಆಗಲ್ಲ, ನಮಗೆ ಸಿಗೋದಿಲ್ಲ ಅನ್ನೋದನ್ನ ಒಂದು ಜಾಗೃತಿ, ಪೂಜೆ ಪುರಸ್ಕಾರದ ಬಗ್ಗೆ ಒಂದು ಜಾಗೃತಿಯನ್ನು ಮೂಡಿಸ್ತಾಳೆ ಒಂದು. ಅದೇ ರೀತಿ ನೀವು ಆಗ್ಲೇ ಒಂದು ವಚನ ಹೇಳಿದ್ರಿ, ಆ ಏನು ಲಂಚಗುಳಿತನಕ್ಕೆ ಸಂಬಂಧಪಟ್ಟದ್ದು. ಒಂದು ಸಿಂ ಒಂದು ಸರಳವಾದ ಒಂದು ಭಾಷೆಯಲ್ಲಿ ಹೇಳ್ತಾಳೆ, ತನ್ನದಲ್ಲದ ಯಾವುದೇ ದ್ರವ್ಯವನ್ನು ಲಪಟಾಯಿಸದೆ ಆದರೆ, ಲಪಟಾಯಿಸುವಂತಹ ಯಾವುದೇ ಕ್ರಿಯೆ, ತನ್ನದಲ್ಲದೆ ಇರ್ತಕ್ಕಂಥ ಯಾವುದೇ ಒಂದು ದ್ರವ್ಯವನ್ನ ಅಥವಾ ವಸ್ತುವನ್ನ ಲಪಟಾಯಿಸುವುದೇ ಆದ್ರೆ ಅದು ಯಾವುದೇ ಕ್ರಿಯೆ ಅಂದ್ರೆ ಅದು ಲಂಚಗುಳಿತನ, ಲಂಚಕ್ಕೆ ಸಮ ಅಂತ ಹೇಳಿ ಸತ್ಯಕ್ಕ ಹನ್ನೆರಡನೇ ಶತಮಾನದಲ್ಲಿ ಲಂಚಗುಳಿತನಕ್ಕೆ ಸಂಬಂಧಪಟ್ಟಂತೆ, ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ ಧ್ವನಿ ಎತ್ತಿದ್ದಾಳೆ. ಹೀಗಾಗಿ ಅನ್ಯ ವಚನಗಾತಿಯರಿಗಿಂತ ಒಂದು ಪಾಲು ಮೇಲು.
ಹಾ
ಹಾಗೆ ಅಗತ್ಯಕ್ಕಿಂತ ತನ್ನದಲ್ಲದೆ ಇರ್ತಕ್ಕಂಥದ್ದು ಯಾವುದೇ ವಸ್ತುವನ್ನ, ತನ್ನದಲ್ಲೇ ತನ್ನದಲ್ಲೇ ಇರ್ತಕ್ಕಂಥ ಆಸ್ತಿ ಇರ್ಬೋದು, ತನ್ನದಲ್ಲೇ ಇರ್ತಕ್ಕಂಥ ದ್ರವ್ಯ ಇರ್ಬೋದು, ತನ್ನದಲ್ಲದೆ ಇರ್ತಕ್ಕಂಥ ಚಿನ್ನ ಇರ್ಬೋದು, ಅಥವಾ ತನ್ನದಲ್ಲದೆ ಇರ್ತಕ್ಕಂಥ ಯಾವುದೇ ವಸ್ತುವನ್ನ ಯಾರೇ ಒಬ್ಬ ವ್ಯಕ್ತಿ ಇವ ಇವತ್ತಿನ ಸಮಾಜದಲ್ಲಿ ಅದನ್ನ ಲಪಟಾಯಿಸ್ತಾನೆ ಅಂತಂದ್ರೆ ಅದು ಲಂಚಗುಳಿತನ, ಮೋಸಕ್ಕೆ ಸಮಾನ. ಅಂಥ ಒಂದು ಆ ಕೃತ್ಯದಲ್ಲಿ ತೊಡಗಿರ್ತಕ್ಕಂಥ ವ್ಯಕ್ತಿ ಎಷ್ಟೇ ನಿಯಮಗಳಿಂದ ಪೂಜೆ ಪುರಸ್ಕಾರಗಳನ್ನು ಮಾಡಿದಲ್ಲೂ, ಮಂತ್ರ ಜಪಗಳನ್ನು ಮಾಡಿದ್ದರೂ ಕೂಡ ಗಂಟೆಗಟ್ಟಲೆ ಕೂತ್ಕೊಂಡು ಗಳ್ಳಗಂಟೆ ಅಲ್ಲಾಡಿಸ್ಬಿಟ್ಟು ಆ ಪೂಜೆ ಹೋಮ ಹವನಗಳನ್ನು ಮಾಡಿದ್ರು ಕೂಡ ಅದರ ಪುಣ್ಯ ಲಭ್ಯವಾಗೋದಿಲ್ಲ.
ಮಾತಾಡ್ಬೇಕಾದ್ರೆ ಒಂದು ಎಕ್ಸಾಂಪಲ್ ಕೊಡಿ. ಎಷ್ಟೋ ಜನ ಇವತ್ತು ಆ ಪೂಜೆ ಪುನಸ್ಕಾರಗಳನ್ನ ಒಂದ್ ಗಂಟೆ ಒಂದು ಗಂಟೆ ತನಕನೂ ಕೂಡ ಪೂಜೆ ಪುನಸ್ಕಾರಗಳನ್ನ ಮಾಡಿದ್ರು ಕೂಡ ಅದ್ರ ನಿಜವಾಗಿರ್ತಕ್ಕಂಥ ಒಂದು ಭಾಗ್ಯ ಅದು ದೇವ್ರಿಗೆ ತಲುಪೋದಿಲ್ಲ.
ಗಂಟೆಗಟ್ಟಲೆ ಮಾಡ್ತಾರೆ.
ಇನ್ ನೋಡಿರ್ಬೋದು, ಇವತ್ತು ಬಹಳಷ್ಟು ಜನ ಸಮಾಜದಲ್ಲಿ ಆ ತಮ್ಮನ್ನು ತಾವು ಗುರುತಿಸ್ಕೊಳ್ಳಿಕ್ಕೆ, ತಮ್ಮನ್ನು ತಾವು ಗೌರವವನ್ನು ಸಂಪಾದನೆ ಮಾಡ್ಕೊಳ್ಳಿಕ್ಕೆ ಆಧ್ಯಾತ್ಮದ ಮೊರೆ ಹೊಕ್ಕಿರ್ತಕ್ಕಂಥದ್ದನ್ನ ಕಾಣ್ಬೋದು. ಯಾಕಂದ್ರೆ ಇವತ್ತು ನಮ್ಮ ಸಮಾಜದಲ್ಲಿ ಒಂದು ಲೋಕಾರೂಢಿ ಏನಿದೆ ಅಂತಂದ್ರೆ, ಆಧ್ಯಾತ್ಮ ಮಾಡ್ತಕ್ಕಂಥವನು ಅಥವಾ ಪೂಜೆ ಪುನಸ್ಕಾರ ಮಾಡ್ತಕ್ಕಂಥವನು ಇವೆಲ್ಲರೂ ಕೂಡ ಸಮಾಜ ಗೌರವಿಸಲ್ಪಡುತ್ತದೆ ಅನ್ನೋ ಕಾರಣಕ್ಕಾಗಿ ಎಷ್ಟೋ ಜನ ಇವತ್ತು ಆ ಮಾಲೆಗಳನ್ನ ಧರಿಸ್ತಕ್ಕಂಥದ್ದು, ವಾರ್ಕರಿ ಸಂಪ್ರದಾಯಗಳನ್ನ ಬೆಳೆಸ್ತಕ್ಕಂಥದ್ದು, ಮನೆಯಲ್ಲಿ ಗಂಟೆಗಟ್ಟಲೆ ಪೂಜೆಗಳನ್ನ ಮಾಡ್ತಕ್ಕಂಥದ್ದು, ಯಜ್ಞ ಯಾಗಾದಿಗಳನ್ನ ಮಾಡ್ತಕ್ಕಂಥದ್ದು ಅಂತ ವಿಷಯಕ್ಕೆ ಸತ್ಯಕ್ಕನವರು ನೇರ ಚಾಟಿ ಬೀಳ್ತಾರೆ. ಯಾಕಂತಂದ್ರೆ ಅವಳ ಅವರ ಒಂದು ವಚನ ಇದೆ, ಏನಿದೆ ಅಂತಂದ್ರೆ
ಇಲ್ಲಿ ಇಲ್ಲಿ ಈ ಸಂದರ್ಭದಲ್ಲಿ ಒಂದು ಮಾತು ಹೇಳ್ತೀನಿ ನೋಡ್ರಿ. ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಶರಣ ಸತ್ಯಕ್ಕ ಅಂತರಂಗದಲ್ಲಿ ಮೋಸ, ದುರಾಸೆ, ದುರಾಲೋಚನೆಗೆ ಸುಳಿಗೆ ಸಿಕ್ಕು ಬಹಿರಂಗದಲ್ಲಿ ಕೇವಲ ಪೂಜೆ ಅರ್ಚನೆ ಮಂತ್ರವನ್ನು ಜಪಿಸಿ ಪ್ರಯೋಜನವಿಲ್ಲ ಅಂತ ಹೇಳೋದ್ರ ಜೊತೆಗೆ ಒಂದು ಮಾತು ಹೇಳ್ತಾರೆ.
ಹ್ಮ್
ಇವಾಗ ನಮ್ಮ ಕಡೆಯಲ್ಲಿ ಇವತ್ತೇನೋ ಎಲ್ಲ ಕಡೆ ಸುಮಾರು ಕಡೆ ಏನ್ ಮಾಡ್ತಾರೆ ಅಂದ್ರೆ, ನೀವು ಹೇಳಿದ್ರಿ ಇವಾಗ ಏನು ಆ ಅಯ್ಯಪ್ಪನ ಮಾಲೆ ಧರಿಸ್ತಕ್ಕಂಥದ್ದು, ತುಳಸಿ ಮಾಲೆಯನ್ನ ಧರಿಸೋದ್ರ ಮೂಲಕ ವಾರ್ಕರಿ ವೃತ್ತಿಯನ್ನ ಮಾಡ್ತಾರೆ, ಸಂಪ್ರದಾಯವನ್ನ ಪಾಲನೆ ಮಾಡ್ತಕ್ಕಂಥವ್ರು.
ಹೌದು, ಹೌದು
ನಾನು ತುಳಸಿ ಮಾಲೆಯನ್ನ ಧರಿಸ್ಬಿಟ್ಟು ವಾರ್ಕರಿ ವೃತ್ತಿ ಮಾಡ್ತಕ್ಕಂಥವ್ರಿಗೆ ಮತ್ತೆ ಅಯ್ಯಪ್ಪನ ಮಾಲೆ ಧರಿಸ್ಬಿಟ್ಟು ಒಂದು ಇಂತಿಷ್ಟುಗಳ ದಿನಗಳ ಕಾಲ ವ್ರತಾಚರಣೆ ಮಾಡ್ತಕ್ಕಂಥವ್ರಿಗೆ ಅವರ ತತ್ವಗಳಿಗೆ ನಾನು ವಿರುದ್ಧ ಹೇಳ್ತಾ ಇಲ್ಲ.
ಹೌದು
ಇಲ್ಲಿ ಆ ಥರದ ಆ ಏನು ಅಯ್ಯಪ್ಪನ ಮಾಲೆ ಧರಿಸೋದ್ರ ಮೂಲಕ ಅಥವಾ ತುಳಸಿ ಮಾಲೆಯನ್ನ ಧರಿಸ್ಬಿಟ್ಟು ವಾರ್ಕರಿ ಸಂಪ್ರದಾಯವನ್ನ ಮಾಡ್ತಕ್ಕಂಥ ಮೂಲಕ, ಆ ಇದು ಯಾವುದು ಏಕಾದಶಿ ಎಂದು ಪೂಜೆ ಪುರಸ್ಕಾರಗಳು ಮಾಡೋದ್ರ ಮೂಲಕ, ನೇಮಗಳನ್ನು ಮಾಡೋದ್ರ ಮೂಲಕ ನಿಷ್ಠೆಯಿಂದ ಬದುಕ್ತಕ್ಕಂಥ ಭಗವಂತನಲ್ಲಿ ತಮ್ಮ ಭಗವ ಉಪವಾಸ ಮಾಡೋದ್ರ ಮೂಲಕ ಭಗವಂತನ ಸನಿಹ ಹೋಗ್ತಕ್ಕಂಥ, ಉಪವಾಸ ಅಂತಂದ್ರೆ ಉಪ ಅಂದ್ರೆ ಹತ್ತಿರ ಅಂತ, ಅಂದ್ರೆ ಉಪವಾಸ ವ್ರತಾಚರಣೆ ಮಾಡೋದ್ರ ಮೂಲಕ ಭಗವಂತನ ಧ್ಯಾನ ಮಾಡೋದ್ರ ಮೂಲಕ ಅವನ ಸನಿಹ ಹೋಗ್ತಕ್ಕಂಥ ಕ್ರಿಯೆ ಮಾಡ್ತಕ್ಕಂಥ ಮಹಾಸಾತ್ವಿಗಳಿಗೆ ನನ್ನ ಈ ಒಂದು ಟೀಕೆ ಇಲ್ಲ, ನನ್ನ ಈ ಟೀಕೆನೂ ಇಲ್ಲ, ಮತ್ತೆ ಸತ್ಯಕ್ಕಳ ವಿಚಾರದಲ್ಲೂ ಟೀಕೆ ಇಲ್ಲ.
ಹೌದು ಹೌದು. ಮತ್ತೆ ಸತ್ಯಕ್ಕನವರು ಹೇಳಿದ್ದು ಹೌದು.
ಆದರೆ ಮನಸ್ಸಿನಲ್ಲಿ ಅಂತರಂಗದಲ್ಲಿ ಮೋಸ, ದುರಾಸೆ, ದುರಾಲೋಚನೆಯನ್ನ ಒಳಗೂಡಿಸ್ಕೊಂಡು ಅದನ್ನೇ ಮೈಗೂಡಿಸ್ಕೊಂಡು ಕೇವಲ ಬೂಟಾಟಿಕೆಯ ಉದ್ದೇಶದಿಂದ
ಹೌದು,
ಗಂಟೆಗಟ್ಟಲೆ ಗಲಗಂಟೆನ ಬಾರಿಸ್ಕೊಂಡಿರ್ಬೋದು, ಅಥವಾ ಗಂಟೆಗಟ್ಟಲೆ ಆ ಪೂಜೆ ಪುರಸ್ಕಾರಗಳ ಹೋಮಗಳನ್ನ ಮಾಡ್ತಾ ಇರ್ಬೋದು, ತೋರಿಕೆಗೆ ಓಡ್ದ ಮಂತ್ರಗಳ ಪಠಣವನ್ನು ಮಾಡ್ತಾ ಇರ್ಬೋದು.
ತೋರಿಕೆಗೋಸ್ಕರ ಆಧ್ಯಾತ್ಮಿಕ.
ಅಂಥ ಒಂದು ಕೃತ್ಯವನ್ನ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಭಗವಂತನ ಸನಿಹಕ್ಕೆ ಹೋಗಕ್ಕಲ್ಲ, ಅವನ ಅವನ ಸಾಕಾರ ಆಗೋದಕ್ಕೂ ಸಾಧ್ಯನೇ ಇಲ್ಲ ಅನ್ನೋದಕ್ಕೆ ಈ ಸತ್ಯಕ್ಕೆ ಒಂದು ವಾಚನ ಮಾಡ್ತಾಳೆ.
ಹ್ಮ್
ಅರ್ಚನೆ ಪೂಜೆ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ, ಧೂಪ ದೀಪಾರತಿ ನೇಮವಲ್ಲ, ಪರಧನ ಪರಸ್ತ್ರೀ ಪರದೈವಂ ಗಳಿಗೆರ ಗಳಿಗೆರದಿಪ್ಪುದೇ ನೇಮ, ಶಂಭುಕೇಶ್ವರನಲ್ಲಿ ಇವು ಕಾಣಿರಣ್ಣ ನಿತ್ಯ ನೇಮ ಅಂತ ಹೇಳ್ತಾಳೆ. ಇದಕ್ಕೆ ದಾಸರೆಲ್ಲರಿಗೆ ಆ ಪ್ರಸ್ತುತದಲ್ಲಿ ಒಂದು ಒಳ್ಳೆ ಆ ಸಮಾಜದಲ್ಲಿ ಮಾನ್ಯತೆ ಸಿಕ್ಕಿರ್ಬೋದು.
ಹೌದು.
ಯಾಕಂದ್ರೆ ಆ ಮಾನ್ಯತೆ ತಗೊಂಡ್ಕೊಂಡಿದ್ದವ್ರು ಯಾವ ಲೆಕ್ಕದಲ್ಲಿ ತಗೊಂಡಿರ್ತಾರೆ ಅಂತ ಅಂದ್ರೆ ಮಾನ್ಯತೆ ತಮ್ಮ ಬೂಟಾಟಿಕೆಯ ಪೂಜೆ ಪುರಸ್ಕಾರದಿಂದ ಮಾನ್ಯತೆ ತಗೊಂಡಿರ್ತಾರೆ.
ಅಂದ್ರೆ ಆಧ್ಯಾತ್ಮಿಕೆಯ ಆಧ್ಯಾತ್ಮಿಕತೆಯ ಸೋಗನ್ನ ಹಾಕ್ಬಿಟ್ಟು ಅವರು ಗೌರವ ಸಂಪಾದನೆ ಮಾಡಕ್ ಹೊರಟಿದ್ದಾರೆ ಅಂತ.
ಸೊ ಆ ಆಧ್ಯಾತ್ಮಿಕ ಆಧ್ಯಾತ್ಮಿಕ ಸೋಗದು ಸೋಗಂತ ಹೇಳಕ್ಕಿಂತ ಮುಂಚೆ ಒಂದು ಒಂದು ಪದ ವೇಷ ವೇಷಭೂಷಣ ಗೋಮುಖ ವ್ಯಾಘ್ರರು,
ಹ ವೇಷ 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 ಧರಿಸ್ಕೊಂಡು ಗೋಮುಖ ವ್ಯಾಘ್ರರು ಅಂತವ್ರು ಕೂಡ ಇದ್ದಾರೆ ಸಮಾಜದಲ್ಲಿ.
ಗೋಮುಖದ ವ್ಯಾಘ್ರತನ ಅಂತರಾಳದಲ್ಲಿ ವ್ಯಾಘ್ರತನ ಇರುತ್ತೆ, ಬಹಿರಂಗದಲ್ಲಿ ಗೋಮುಖದ ಗೋವಿನ ಒಂದು ಮುಖವನ್ನು ತೋರಿಸ್ತಾ ಇರ್ತಾರೆ.
ಹ್ಮ್ ಹ್ಮ್
ಅವ್ರಿಗೆ ನಿತ್ಯವಾಗಿರ್ತಕ್ಕಂಥದ್ದಂದ್ರೆ ಯಾವ ಹಣವನ್ನು ಹೇಗೆ ಲಪಟಾಯಿಸೋದು, ಯಾವ ಪರಸ್ತ್ರೀನ ತನ್ನ ವಶಕ್ಕೆ ಪಡ್ಕೊಳ್ಳತಕ್ಕಂಥದ್ದು, ಯಾವ ಆಸ್ತಿಯನ್ನ ನನ್ನ ಪಾಲಿಗೆ ಮಾಡ್ಕೋಬೇಕು ಅನ್ನೋ ಒಂದು ಹವಣಿಕೆಯಲ್ಲೇ ನಿರಂತರವಾಗಿರ್ತಾರವರು.
ಹ್ಮ್ ಪುಸ್ತಕ. ಹ್ಮ್
ಸೊ ಅಂಥವ್ರಿಗೆ ಆ ಸತ್ಯಕ್ಕನ ವಚನ ಒಂದು ಸದ್ಗತಿನ ಕೊಡತ್ತೆ, ಸದ್ಮಾರ್ಗವನ್ನ ದಾರಿಗೆ ತರತ್ತೆ ಅಂತ ಹೇಳ್ಬೋದು ನಾವು.
ಅಂದ್ರೆ
ಲಂಚ ವಂಚನೆಗೆ ಕೈಯಾನದ ಭಾಷೆ, ಬಟ್ಟೆಯಲ್ಲಿ ಹೊನ್ನು ವಸ್ತ್ರ ಬಿದ್ದಿದ್ದರೆ ನಾನು ಕೈ ಮುಟ್ಟಿ ಎತ್ತಿದೆನಾದರೆ ನಿಮ್ಮ ಆಣೆ, ನಿಮ್ಮ ಪ್ರಮತದಾಣೆ, ಅದೇನು ಕಾರಣವೆಂದರೆ ನೀವಿಕ್ಕಿದ ಭಿಕ್ಷದಲ್ಲಿಪ್ಪನಾಗಿ ಇಂಥದಲ್ಲದೆ ನಾನು ಅಳಿಮನವ ಮಾಡಿ ಪರದ್ರವ್ಯಕ್ಕೆ ಆಸೆ ಮಾಡಿದೆನಾದರೆ ನಿನ್ನಾಗಲೇ ಎನ್ನ ನರಕದಲ್ಲಿ ಅದ್ದು ನೀನೆದ್ದು ಹೋಗ ಶಂಭುಕೇಶ್ವರ ಅಂತ ಹೇಳ್ತಾರೆ.
ಸಮಾಜದಲ್ಲಿ ಇವತ್ತು ನಾವು ನೋಡಿ ಬೇರೆಯವರ ಸಂಪತ್ತಿಗೆ ಆಸೆ ಪಡ್ತಕ್ಕಂಥವ್ರೆ ನಾವು ಜಾಸ್ತಿ. ನಮ್ಮದಲ್ಲದ ಸೊತ್ತನ್ನ ನಾವು ಹೆಚ್ಚಿಗೆ ಆಸೆ, ಅಲ್ಲಿ ಗೊತ್ತಿರುತ್ತೆ ನಮ್ದಲ್ಲ ಈ ಸೊತ್ತು, ಆ ನಾವು ಇದನ್ನ ಆಸೆ ಪಡಬಾರ್ದು, ಇದನ್ನ ಆ ದುರಾಸೆಯಿಂದ ಬಳಸ್ಕೋಬಾರ್ದು ಅಂತ ಗೊತ್ತಿದ್ರು ಕೂಡ ಬಹುಶಃ ಅಂತವ್ರು ಇಂಥ ಸತ್ಯಕ್ಕನ ವಚನಗಳ ಮೌಲ್ಯ.
ನಾನು ಸತ್ಯಕ್ಕನ ವಚನವನ್ನ ಹೊರತುಪಡಿಸುವ ಒಂದು ಮಾತು ಹೇಳ್ತೀನಿ ಇವಾಗ ಇಲ್ಲಿ. ಸತ್ಯಕ್ಕ ಹನ್ನೆರಡನೇ ಶತಮಾನದಲ್ಲೇ ಈ ಈ ತರದ ಪರದ್ರವ್ಯ, ಪರಸ್ತ್ರೀ, ಲಂಚಗಳಿಗೆ ಸಂಬಂಧಪಟ್ಟಂತೆ ಜಾಗೃತಿ ಮೂಡ್ತಕ್ಕಂಥ ವಚನವನ್ನು ಹೇಳಿದಾಳೆ.
ಹೌದು
ಆದ್ರೆ ಈ ಸಂದರ್ಭದ ಅದರ ಒಂದು ಆ ವಚನದ ಒಂದು ಪ್ರಸ್ತುತತೆಯನ್ನು ಹೇಳ್ಬೇಕಂದ್ರೆ, ಒಂದು ಕಾಲ ಆಯ್ತು, ನೀವು ನೀವು ಸಾಮಾನ್ಯವಾಗಿ ವೀಕ್ಷಕರಿಗೂ ಗೊತ್ತಾಗತ್ತದು. ಒಂದು ಕಾಲ ಆಯ್ತು, ನಾವು ಏನಾದ್ರೂ ವಂಚನೆ ಮೋಸ ಮಾಡಿದ್ದೆ ಆದ್ರೆ ನನಗೆ ನರಕಕ್ಕೆ ಹೋಗ್ತೀಯ ನೀನು ಅಂತ ಹೇಳಿ ಬೈತಿದ್ರು ಜನ ಆ ಕಾಲದ ಇವಾಗಿನ.
ಹೌದು
ಆದ್ರೆ ಇವಾಗ ಏನಾಗಿದೆ ಅಂತಂದ್ರೆ, ಇವತ್ತು ನಾವು ಏನು ಮಾಡಿದೀವೋ ಈ ಒಂದು ಸಂದರ್ಭದಲ್ಲೇ ಅದನ್ನ ಅನುಭವಿಸಿ ಹೋಗ್ತೀವಿ. ಸ್ವರ್ಗ ನರಕ ಏನು ಅನ್ನೋದಿಲ್ಲ ಇಲ್ಲಿ, ಎಲ್ಲವೂ ಕೂಡ ನಾವು ಮಾಡಿದ ಪಾಪ ಕರ್ಮಗಳನ್ನ ಇಲ್ಲೇ ಅನುಭವಿಸ್ತೀವಿ.
ಅನುಭವಿಸ.
ಏನು ಒಳ್ಳೆ ಕೃತ್ಯಗಳನ್ನು ಮಾಡಿದ್ರೆ, ಒಳ್ಳೆ ಕೆಲಸವನ್ನು ಮಾಡಿದ್ರೆ ಒಂದು ಮುಂದಿನ ಮಾನವ ಜನ್ಮ ಹುಟ್ಟಿದರೆ ಒಂದು ಭಗವಂತನಲ್ಲಿ ಐಕ್ಯ ಆಗ್ತೀವಿ ಅಂತ ಹೇಳ್ಬೋದು ಅಷ್ಟೇ.
ಹ್ಮ್ ದೇವರ ಪೂಜೆ ಮಾರ್ಗದೊಳಗೆ ದೇವರ ಪೂಜೆ ಮಾಡೋದ್ರ ಜೊತೆಗೆ ಅಥವಾ ವ್ಯಕ್ತಿ ಪೂಜೆಯನ್ನ ಮಾಡ್ಕೊಳ್ತಾರೆ, ತಾನೇ ದೇವರಾಗ್ತಾನೆ ಮತ್ತೆ ತಾನೇ ದೇವರು ಶ್ರೇಷ್ಠ ಅಂತಕ್ಕಂಥ ಭಾವನೆಯನ್ನ ಬೆಳೆಸ್ಕೊಳ್ತಾನಲ್ಲ, ಇದು ಮೌಢ್ಯತೆ.
ವ್ಯಕ್ತಿ ಪೂಜೆಯನ್ನು ಮಾಡ್ಕೊಳ್ತಾ ಇದ್ದಾರೆ.
ತಾನು ದೇವರಲ್ಲ, ತಾನು ಶ್ರೇಷ್ಠನೂ ಅಲ್ಲ, ತಾನು ಭಗವಂತನ ಸ್ಮರಣೆ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥ ಒಬ್ಬ ಸಾಮಾನ್ಯ ವ್ಯಕ್ತಿ, ಒಂದು ಒಂದು ಸಾಮಾನ್ಯ ಆತ್ಮ.
ಇಂಥ ಒಬ್ಬ ಸಾಮಾನ್ಯ ಹುಲು ಮಾನವ.
ಅದು ಪರಮಾತ್ಮನನ್ನ ಹಂಬಲಿಸ್ತಕ್ಕಂಥ ಆತ್ಮನೇ ಹೊರತು ತಾನೇ ಪರಮಾತ್ಮನಾಗಿ ಹೊರಟ್ಲಿ ಹೊರಟಿರ್ತಕ್ಕಂಥದ್ದು ತುಂಬಾ ತಪ್ಪು ಕಲ್ಪನೆ. ಇಂತಹ ಒಂದು ಮೌಢ್ಯತೆಗಳು ಸಮಾಜದಲ್ಲಿ ಹ್ಮ್ ತುಂಬಾ ಇದೆ. ಸತ್ಯಕ್ಕನ ಪ್ರಕಾರ ಎಂತಹ ಪೂಜೆ ಇರಬೇಕು ಮತ್ತೆ ಯಾವ ಪೂಜೆಯನ್ನ ಶ್ರೇಷ್ಠ ಅಂತ ಹೇಳ್ತಾ ಹೇಳ್ತಾರೆ ಅನ್ನೋದನ್ನು ಕೂಡ ನೀವು ಹಾ
ಸರಳ ಪೂಜೆ ಸರಳ ಪೂಜೆ ಮತ್ತೆ ಏಕಾಗ್ರತೆಯ ಪೂಜೆ. ಪೂಜೆ ಪುರಸ್ಕಾರದಲ್ಲಿ ಮೊದಲು ಏಕಾಗ್ರತೆ ಇರಬೇಕು. ಏಕಾಗ್ರತೆ ಇದ್ದಾಗ ನಮ್ಮಲ್ಲಿ ಭಗವಂತನ ಸಹಕಾರ ಆಗುತ್ತೆ. ಪೂಜೆ ಅಂದ ಕೂಡಲೇ ಆತ್ಮ ಮತ್ತು ಪರಮಾತ್ಮನ ನಡುವಿನ ಒಂದು ಆ ಅವಿನಾಭಾವ ಸಂಬಂಧವನ್ನು ಏರ್ಪಡ್ತಕ್ಕಂಥ ಒಂದು ಸನ್ನಿವೇಶ ಅದು.
ಸಂಪರ್ಕ ಸಂಬಂಧ
ಆತ್ಮ, ನಾವು ನಾವು ಆತ್ಮ, ಅವನು ಪರಮಾತ್ಮ. ಆತ್ಮ ಮತ್ತು ಪರಮಾತ್ಮನ ನಡುವೆ ಒಂದು ಅವಿನಾಭಾವ ಸಂಬಂಧವನ್ನ ಉಂಟು ಮಾಡ್ತಕ್ಕಂಥ ಒಂದು ಸನ್ನಿವೇಶನೇ ನಾವು ಪೂಜೆ ಅಂತ ಕರಿತೀವಿ.
ಅಂದ್ರೆ ಯಾವಾಗ್ಲೂ ಆತ್ಮ ಪರಮಾತ್ಮನನ್ನ ಕಾಣುವತ್ತ ಹಂಬಲಿಸ್ಬೇಕು, ಅದಕ್ಕೆ ಆಗ್ತಕ್ಕಂಥ ಮಾರ್ಗಗಳನ್ನ ಅನುಸರಿಸ್ಬೇಕು.
ಹಂಬಲಿಸ್ಬೇಕು, ಮಾರ್ಗಗಳನ್ನು ಅನುಸರಿಸಬೇಕು. ಆ ರೀತಿಯ ನಡವಳಿಕೆ ನಾವು ಪ್ರದರ್ಶನ ಮಾಡಬೇಕು. ಪ್ರದರ್ಶನ ಅಲ್ಲ, ಅಳವಡಿಸ್ಕೋಬೇಕು. ಪ್ರದರ್ಶನ ಅಂದ್ರೆ ತಪ್ಪಾಗುತ್ತೆ, ಅಳವಡಿಸ್ಕೋಬೇಕು.
ಅಳವಡಿಸ್ಕೊ
ಆ ಅಳವಡಿಸ್ಕೊಂಡಾಗ ಮಾತ್ರ ನಮಗೆ ಭಗವತ್ ಸಾಕ್ಷ ಸಾಕ್ಷಾತ್ಕಾರ ಆಗಕ್ಕೆ ಸಾಧ್ಯ, ಜೀವನದ ಸಾಕ್ಷಾತ್ಕಾರ ಸಾಧ್ಯ ಆಗುತ್ತೆ. ಅದು ಬಿಟ್ಬಿಟ್ಟು ನಾವು ಬೇರೆ ಎಲ್ಲಾ ವಿಚಾರಗಳನ್ನ ಅದ್ದೂರಿ ಆಚರಣೆ, ಡಂಬಾಚಾರದ ಆಚರಣೆ, ಬೂಟಾಟಿಕೆ ಇವೆಲ್ಲವೂ ಕೂಡ ಭಗವತ್ ಸಾಕ್ಷಾತ್ಕಾರಕ್ಕೆ ಮಾರ್ಗಸೂಚಿಗಳಲ್ಲ ಅವು. ಸೊ ಇಂಥ ಪೂಜೆ ಪುರಸ್ಕಾರಗಳನ್ನ ಬಸವಣ್ಣನವರು ಕೂಡ ತಮ್ಮ ವಚನದಲ್ಲಿ ವಿರೋಧಿಸ್ತಾರೆ. ತಮ್ಮ ವಚನಗಳ ಮೂಲಕ ನಮ್ಮ ಅನೇಕ ಜನ ವಚನಕಾತಿಯರು ಅದ್ರ ಬಗ್ಗೆ ಆ ಮೌಢ್ಯದ ವಿರುದ್ಧವಾಗಿ ವಚನಗಳನ್ನು ಹೇಳಿದ್ದಾರೆ.
ಬಹುಶಃ ನಮ್ಮ ಒಂದು ವಚನಕಾರ್ತಿಯರ ಸಾಲಿನಲ್ಲಿ ಸತ್ಯಕ್ಕ ಶ್ರೇಷ್ಠವಾಗಿ ನಿಲ್ತಕ್ಕಂಥದ್ದು ಇಂಥ ವಿಚಾರಗಳಿಂದನೇ ಅನ್ಬೇಕು ಸತ್ಯಕ್ಕನವರು.
ಇಂಥ ವಿಚಾರ. ಹ್ಮ್
ಬಹುಶಃ ಈ ಸತ್ಯಕ್ಕನವರ ವಚನಗಳ ಪರಿಪಾಲನೆ ಮತ್ತೆ ಸಾರಾಂಶವನ್ನ ಇವತ್ತು ಈ ನಮ್ಮ ವೀಕ್ಷಕರು ಏನಾದ್ರು ಅಥವಾ ಈ ಯಾರು ಡಂಬಾಚಾರದಲ್ಲಿ ತೊಡಗಿರ್ತಕ್ಕಂಥವ್ರು ಅಳವಡಿಸಿಕೊಂಡಿದ್ದೇ ಆದ್ರೆ ಉತ್ತಮ ವ್ಯಕ್ತಿತ್ವದ ವ್ಯಕ್ತಿಗಳಾಗಿ ಬದಲಾವಣೆ ಆಗ್ಲಿಕ್ಕೆ ಸಾಕಷ್ಟು ಮಾರ್ಗಗಳಿವೆ ಅಲ್ವಾ?
ಹ್ಮ್ ಆ ತರ ಆ ತರ ಅವರು ಪರಿವರ್ತನೆ ಆದಾಗ ಸಮಾಜ ಗುರುತಿಸ್ತಕ್ಕಂಥ ರೀತಿ ಇದೆಯಲ್ಲ ಅವ್ರಿಗೆ, ಆ ಥರದ ಮನಪರಿವರ್ತನೆ ಆಗಿ ಆ ಥರದ ನಡವಳಿಕೆಯಲ್ಲಿ ಅವರು ಶುದ್ಧತೆಯನ್ನು ತೋರಿ ತೋರಿದಾಗ ಜಗತ್ತು ಅವರನ್ನ ಗುರುತಿಸ್ತಕ್ಕಂಥ ಇದೆಯಲ್ಲ, ಅದು ಅವರ ಸಾವಿನವರೆಗೂ ಸಾವಿನ ನಂತರವೂ ಮನಮನದಲ್ಲಿ ಉಳಿತಾರೆ.
ಆ ಬಹುಶಃ ನಿಮ್ಮ ಒಂದು ಹ್ಮ್ ಹ್ಮ್
ಅದನ್ನ ಬಿಟ್ಟು ಕೇವಲ ಮೋಸ, ವಂಚನೆ, ದುರಾಚಾರ ಅದರ ಅದನ್ನೇ ರೂಢಿಸ್ಕೊಂಡ್ಬಿಟ್ಟು ಕೇವಲ ಬೂಟಾಟಿಕೆಯನ್ನು ಪ್ರದರ್ಶನ ಮಾಡ್ತಕ್ಕಂಥವ್ರು ತಾತ್ಕಾಲಿಕವಾಗಿ ಯಶಸ್ವನ್ನ ಗಳಿಸಬಹುದು. ಆದರೆ ಅವರ ನಂತರ ಅವರನ್ನ ಜಗತ್ತೇ ವಿರೋಧಿಸುತ್ತೆ, ಜಗತ್ತೇ ಟೀಕೆ ಮಾಡುತ್ತೆ.